ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ ಸೆವೆಂತ್ pay commission ವಿಚಾರದಲ್ಲಿ ಒಂದು ಭರ್ಜರಿ ಗಿಫ್ಟ್ ಅಂತಲೇ ಹೇಳ್ಬೋದು, ಭರ್ಜರಿ ಸಿಹಿ ಸುದ್ದಿ. ಸರ್ಕಾರಿ ನೌಕರರಿಗೆ ಕೊಡ್ತಾ ಇದ್ದಂಥ ವಿಶೇಷ ಭತ್ಯೆಗಳ ಹೆಚ್ಚಳ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಎರಡು ವರ್ಷಗಳ ನಿರೀಕ್ಷೆ ಫಲ ಸೆವೆಂತ್ pay commission implement ಆಗಿದೆ. ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರಿಗೆ, ಎಲ್ಲ ಇಲಾಖೆಯ ಸರ್ಕಾರಿ ನೌಕರರಿಗೆ ವಿಶೇಷ ಭತ್ಯೆಗಳು ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಆಯಾ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಬರ್ತಾ ಇರತ್ತೆ. ಪ್ರತಿಯೊಂದು ಇಲಾಖೆಗಳ ನೌಕರರು, ಅಧಿಕಾರಿಗಳಿಗೆ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಮಿಸ್ ಮಾಡದೆ ಕೊನೆಯವರೆಗೆ ನೋಡಿ, ನಿಮಗೂ ಕೂಡ ಉಪಯೋಗ ಆಗತ್ತೆ. ಸ್ನೇಹಿತರೆ, ಪತ್ರಾಂಕಿತ ಸಹಾಯಕರು ಬಿ ವಿಭಾಗದಲ್ಲಿ ನಾನ್ನೂರು ರೂಪಾಯಿ ಇದ್ದಿದ್ದು ಐನೂರು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಹಿರಿಯ ಶೀಘ್ರ ಲಿಪಿಗಾರರಿಗೆ ಹಾಗೂ ಕ್ಲರ್ಕ್ಗಳಿಗೆ ಕೊಟ್ಟಿದೆ. ಹಿರಿಯ ವಾಹನ ಚಾಲಕರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿ, ಲಿಫ್ಟ್ ಅಟೆಂಡರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಇದೆ. ಅದೇ ರೀತಿ ಶಿಷ್ಟಾಚಾರ ಇಲಾಖೆಯಲ್ಲಿ ನೇಮಿಸಲ್ಪಟ್ಟ ಹಿರಿಯ ವಾಹನ ಚಾಲಕರಿಗೆ ನಾನ್ನೂರರಿಂದ ಐನೂರು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಮುಖ್ಯಮಂತ್ರಿಗಳ ಸಚಿವರ ಆಪ್ತ ಕಾರ್ಯದರ್ಶಿಗಳ ಭತ್ಯೆಗಳು ಹೆಚ್ಚಳ ಆಗಿದೆ. ಸಹಾಯಕ ಆಯುಕ್ತರಿಗೆ ಆರುನೂರು ರೂಪಾಯಿಯಿಂದ ಏಳ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಮುಖ್ಯಮಂತ್ರಿಗಳ ಆಪ್ತ ಶಾಖೆಯಲ್ಲಿರುವಂಥ ಮುಖ್ಯಮಂತ್ರಿಗಳ ಭದ್ರತಾ ಅಧಿಕಾರಿಗಳದ್ದು ಎಂಟುನೂರಿಂದ ಸಾವಿರ ರೂಪಾಯಿ ಹೆಚ್ಚಳ ಆಗಿದೆ. ಉಪ ಕಾರ್ಯದರ್ಶಿ ಅವರಿಗೆ ಆರುನೂರಿಂದ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಆಗಿದೆ. ಸಹಾಯಕ ಆಯುಕ್ತರಿಗೆ ಐನೂರರಿಂದ ಆರುನೂರ ಇಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಆಗಿದೆ. ಸಹಾಯಕ ಆಯುಕ್ತರು ಅಧೀನ ಕಾರ್ಯದರ್ಶಿ ಅವರಿಗೂ ಕೂಡ ಹೆಚ್ಚಳ ಆಗಿದೆ. ವಿಶೇಷ ಅಧಿಕಾರಿಗಳಿಗೆ ಎಷ್ಟು ಹೆಚ್ಚಳ ಆಗಿದೆ ಅನ್ನೋ ಲೀಸ್ಟನ್ನು ಕೊಟ್ಟಿದ್ದೀನಿ, ನೋಡ್ಕೊಬೋದು. ಸಹಾಯಕ ಆಯುಕ್ತರು ಅಧೀನ ಕಾರ್ಯದರ್ಶಿ ಅವರಿಗೆ ಆರುನೂರಿಂದ ಏಳ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಹಿರಿಯ ಸಹಾಯಕರು ಅವರಿಗೆ ನಾನ್ನೂರರಿಂದ ಐನೂರು ರೂಪಾಯಿ ಆಗಿದೆ. ಮುಖ್ಯ ಕಾರ್ಯದರ್ಶಿಗಳು, ಅಪರ ಕಾರ್ಯದರ್ಶಿ ಆಪ್ತ ಶಾಖೆ, ಇದರಲ್ಲಿ ಮುಖ್ಯ ಕಾರ್ಯದರ್ಶಿಗಳ ಸಹಾಯಕ ಆಯುಕ್ತರು ಅಧೀನ ಕಾರ್ಯದರ್ಶಿಗಿಂತ ಮೇಲ್ಪಟ್ಟ ಅಧಿಕಾರಿಗಳಿಗೆ ಆರುನೂರರಿಂದ ಏಳ್ನೂರ ಐವತ್ತು ರೂಪಾಯಿ, ಸಹಾಯಕ ಆಯುಕ್ತರು ಅಧೀನ ಕಾರ್ಯದರ್ಶಿ ಹುದ್ದೆಯವರಿಗೆ ಐನೂರರಿಂದ ಆರುನೂರ ಇಪ್ಪತ್ತೈದು ರೂಪಾಯಿಗೆ, ಶಾಖಾಧಿಕಾರಿ ಸಮನಾದ ಹುದ್ದೆಗಳಿಗೆ ನಾನ್ನೂರರಿಂದ ಐನೂರು ರೂಪಾಯಿ, ಆಪ್ತ ಕಾರ್ಯದರ್ಶಿ ಹಿರಿಯ ಕಾರ್ಯದರ್ಶಿಯವರಿಗೆ ನಾನ್ನೂರರಿಂದ ಐನೂರು ರೂಪಾಯಿ ಹೆಚ್ಚಳ ಆಗಿದೆ. ಅದೇ ರೀತಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಹಾಗೂ ಅವರಿಗೆ ಕೂಡ ಹೆಚ್ಚಳ ಆಗಿದೆ. ಉಪ ಕಾರ್ಯದರ್ಶಿ ಆಪ್ತ ಶಾಖೆ ಇವರಿಗೆ ಮುನ್ನೂರರಿಂದ ಮುನ್ನೂರ ಐ ಎಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಆಗಿದೆ. ನಗದು ಶಾಖೆಯಲ್ಲಿ ಕೂಡ ಹೆಚ್ಚಳ ಆಗಿದೆ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ರಾಜ್ಯಪಾಲರ ಅಧೀನದಲ್ಲಿ ಕಾರ್ಯನಿರ್ವಹಿಸುವಂಥ ಅಧಿಕಾರಿ ಸಿಬ್ಬಂದಿಗಳಿಗೆ ರಾಜ್ಯಪಾಲರ ಎ ಡಿ ಸಿ ಅವರಿಗೆ ಎಂಟುನೂರರಿಂದ ಸಾವಿರ ರೂಪಾಯಿ, ರಾಜ್ಯಪಾಲರ ಭದ್ರತಾ ಅಧಿಕಾರಿಗೆ ಎಂಟುನೂರರಿಂದ ಸಾವಿರ ರೂಪಾಯಿ ಹೆಚ್ಚಳ ಆಗಿದೆ, ಅದರ ಲೀಸ್ಟನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಸಿಬ್ಬಂದಿಗಳು ಶಾಖಾಧಿಕಾರಿಗಳಿಗೆ ನಾನ್ನೂರರಿಂದ ಐನೂರು, ಶಾಖಾಧಿಕಾರಿ ನಾನ್ನೂರರಿಂದ ಐನೂರು, ಮನೆ ಅಧೀಕ್ಷಕರು ಗ್ರೂಪ್ ಬಿ ಅವರಿಗೆ ನಾನ್ನೂರರಿಂದ ಐನೂರು. ಅದೇ ರೇಂಜಲ್ಲಿ ವಾಹನ ಚಾಲಕರು, ಹಿರಿಯ ಸಹಾಯಕರು, ಕಿರಿಯ ಸಹಾಯಕರು ಎಲ್ಲರಿಗೂ ಒಂದೇ ಸಮನಾಗಿ ನಾನ್ನೂರರಿಂದ ಐನೂರು ರೂಪಾಯಿ ಹೆಚ್ಚಳ ಆಗಿದೆ. ಅದರಲ್ಲಿ ಮೋಟಾರ್ ಸ್ಪೆಷಲಿಸ್ಟು, ಸಿ ವರ್ಡ್ ಅವರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಹೆಚ್ಚಳ ಆಗಿದೆ. ಅದೇ ರೀತಿ ನ್ಯಾಯಾಂಗ ಇಲಾಖೆಯಲ್ಲಿ ಶೀಘ್ರ ಬರಹಗಾರರಿಗೆ ನಾನ್ನೂರರಿಂದ ಐನೂರು, ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಅಲ್ಲಿರೋರಿಗೂ ಹೆಚ್ಚಳ ಆಗಿದೆ ಐನೂರರಿಂದ ಆರುನೂರ ಇಪ್ಪತ್ತೈದು, ಶೀಘ್ರ ಲಿಪಿಗಾರರಿಗೆ ನಾನ್ನೂರರಿಂದ ಐನೂರು ರೂಪಾಯಿ ಆಗಿದೆ. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಲ್ಲೂ ಜಾಸ್ತಿ ಆಗಿದೆ. ಅದೇ ರೀತಿ ಅಗ್ನಿಶಾಮಕ ಹಾಗೂ ತುರ್ತು ಸೇವೆ ಇಲಾಖೆಯಲ್ಲಿ ಮುಖ್ಯ ಅಗ್ನಿಶಾಮಕ ಅಧಿಕಾರಿಯವರಿಗೆ ಆರುನೂರಿಂದ ಏಳ್ನೂರ ಐವತ್ತು ರೂಪಾಯಿ, ಕಮಾಂಡೆಂಟಿಗೆ ಆರುನೂರಿಂದ ಏಳ್ನೂರ ಐವತ್ತು ರೂಪಾಯಿ, ವಿಭಾಗೀಯ ಕಮಾಂಡೆಂಟಿಗೆ ಐನೂರರಿಂದ ಆರುನೂರ ಇಪ್ಪತ್ತೈದು. ಇದೇ ರೀತಿ ಎಲ್ಲ ಹುದ್ದೆಗಳಲ್ಲೂ ಹೆಚ್ಚಳ ಆಗಿದೆ. ಪ್ರದರ್ಶಕರ ಗ್ರೂಪು ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು, ಲೀಡಿಂಗ್ ಫೈರ್ಮ್ಯಾನ್ ಅವರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು, ಆ ರೇಂಜಲ್ಲಿ ಎಲ್ಲರಿಗೂ. ಅದೇ ರೀತಿ ಅರಣ್ಯ ಇಲಾಖೆಯ ಅಧಿಕಾರಿ ಸಿಬ್ಬಂದಿಯವರಿಗೆ ವಿಶೇಷ ಭತ್ಯೆಗಳು ಜಿಲ್ಲಾ ಅರಣ್ಯ ಅಧಿಕಾರಿಗೆ ಐನೂರರಿಂದ ಆರುನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ಅರಣ್ಯ ತಾಂತ್ರಿಕ ಸಹಾಯಕರಿಗೂ ಕೂಡ ಐನೂರರಿಂದ ಆರುನೂರ ಇಪ್ಪತ್ತೈದಾಗಿದೆ. ಅರಣ್ಯ ಘಟಕದ ಅರಣ್ಯದಲ್ಲಿ ಕರ್ತವ್ಯ ನಿರ್ವಹಿಸುವವರಿಗೆ ಉಪ ವಲಯಾಧಿಕಾರಿಯವರಿಗೆ ಐನೂರರಿಂದ ಸಾವಿರ ರೂಪಾಯಿ, ಅರಣ್ಯ ರಕ್ಷಕರಿಗೆ ಐನೂರರಿಂದ ಸಾವಿರ, ಅರಣ್ಯ ವೀಕ್ಷಕರಿಗೆ ಐನೂರರಿಂದ ಸಾವಿರ, ಕಾವಡಿಗ ಮಾವುತರಿಗೆ ಐನೂರರಿಂದ ಸಾವಿರ ರೂಪಾಯಿ ಆಗಿದೆ. ಅದೇ ವನ್ಯಜೀವಿ ವಿಭಾಗದಲ್ಲಿ ಕೆಲಸ ಮಾಡೋರಿಗೆ ವಲಯ ಅರಣ್ಯಾಧಿಕಾರಿಯವರಿಗೆ ಮೂರು ಸಾವಿರದಿಂದ ನಾಲ್ಕು ಸಾವಿರ, ಮೂರು ಸಾವಿರದ ಐನೂರರಿಂದ ನಾಲ್ಕು ಸಾವಿರ, ಅದೇ ರೇಂಜಲ್ಲಿ ಎಲ್ಲರಿಗೂ ಜಾಸ್ತಿ ಆಗಿದೆ. ಅದೇ ರೀತಿ ಅರಣ್ಯ ರಕ್ಷಕರಿಗೆ ಎರಡು ಸಾವಿರದಿಂದ ಮೂರು ಸಾವಿರದ ಇನ್ನೂರಕ್ಕೆ ಹೆಚ್ಚಳ ಆಗಿದೆ. ಆರೋಗ್ಯ ಇಲಾಖೆ ಹಾಗೂ ತುರ್ತು ಸೇವೆ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೂ ಕೂಡ ಹೆಚ್ಚಳ ಆಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಕೀಟ ತಜ್ಞರು ಅವರಿಗೂ ಕೂಡ ನಾನ್ನೂರರಿಂದ ಐನೂರು ರೂಪಾಯಿ ಆಗಿದೆ. ಆ ಇಲಾಖೆಯ ಪ್ರತಿಯೊಂದು ಲಿಸ್ಟನ್ನು ನಿಮಗೆ ಕೊಡ್ತಾ ಹೋಗಿದ್ದೀನಿ, ನೋಡ್ಕೊಬೋದು.
ಅದೇ ವೈದ್ಯಕೀಯ ಅಧಿಕಾರಿ ಕೆ ಎಫ್ ಡಿ ಅವರಿಗೆ ಐನೂರರಿಂದ ಆರುನೂರ ಇಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಆಗಿದೆ. ಗೃಹ ರಕ್ಷಕ ಹಾಗೂ ನಾಗರಿಕ ರಕ್ಷಣೆ ಇಲಾಖೆಯಲ್ಲಿ ಮುಖ್ಯ ಪೇದೆಯವರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿ, ಮುಖ್ಯ ಶಸ್ತ್ರಗಾರರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು, ಆ ರೇಂಜಲ್ಲಿ ಇರೋರಿಗೆಲ್ಲರಿಗೂ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು. ವಿಧಾನಮಂಡಲದಲ್ಲಿ ಕೆಲಸ ಮಾಡುವಂಥವರಿಗೆ ಸಹಾಯಕ ಆಯುಕ್ತ ಅಧೀನ ಕಾರ್ಯದರ್ಶಿಗಿಂತ ಮೇಲ್ಪಟ್ಟವರಿಗೆ ಆರುನೂರರಿಂದ ಏಳ್ನೂರ ಐವತ್ತು ರೂಪಾಯಿ, ಸಹಾಯಕ ಆಯುಕ್ತರು ಅಧೀನ ಕಾರ್ಯದರ್ಶಿ ಅವರಿಗೆ ಆರುನೂರರಿಂದ ಏಳ್ನೂರು ಹೆಚ್ಚಳ ಆಗಿದೆ. ಇದು ಎಲ್ಲ ಇಲಾಖೆಗಳಕ್ಕೆ ಸಂಬಂಧಪಟ್ಟಿದೆ. ಈಗ ವಿಧಾನಸಭೆಯ ಸ್ಪೀಕರ್ ಕಚೇರಿಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿ ಅವರಿಗೆ ಆರುನೂರಿಂದ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಆಗಿದೆ. ಉಪಸಭಾಧ್ಯಕ್ಷರ ಕಚೇರಿಯಲ್ಲಿ ಕೆಲಸ ಮಾಡೋರಿಗೂ ಕೂಡ ಹೆಚ್ಚಳ ಆಗಿದೆ, ನೋಡ್ಬೋದು. ಸಹಾಯಕ ಆಯುಕ್ತರು ಅಧೀನ ಕಾರ್ಯದರ್ಶಿಯವರಿಗೆ ಆರುನೂರರಿಂದ ಏಳ್ನೂರ ಐವತ್ತು ರೂಪಾಯಿ, ಸಹಾಯಕ ಆಯುಕ್ತರು ಅಧೀನ ಕಾರ್ಯದರ್ಶಿಗಿಂತ ಕೆಳಗಿರೋರಿಗೆ ಐನೂರರಿಂದ ಆರುನೂರ ಇಪ್ಪತ್ತೈದು, ಸಹಾಯಕ ಆಯುಕ್ತರು ದರ್ಜೆಗಿಂತ ಕೆಳಗಿರುವಂಥ ಅಧಿಕಾರಿಯವರಿಗೆ ನಾನ್ನೂರರಿಂದ ಐನೂರು ರೂಪಾಯಿ. ಇತರೆ ಸಿಬ್ಬಂದಿಯವರಿಗೆ ಹಿರಿಯ ಸಹಾಯಕರು, ಶೀಘ್ರ ಲಿಪಿಗಾರರು ಇವರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಸರ್ಕಾರ ಸರ್ಕಾರಿ ಹಾಗೂ ಮುಖ್ಯ ಸಚೇತಕರ ಕಚೇರಿಯಲ್ಲಿ ಕೆಲಸ ಮಾಡೋರಿಗೆ ಸಹಾಯಕ ಆಯುಕ್ತರಿಗೆ ಆರುನೂರರಿಂದ ಏಳ್ನೂರ ಐವತ್ತು, ಇತರೆ ಸಿಬ್ಬಂದಿಯವರಿಗೆ ಕೂಡ ಹೆಚ್ಚಳ ಆಗಿದೆ. ಹೆಚ್ಚಳವಾದ ಲೀಸ್ಟನ್ನು ಹಾಕಿದ್ದೀನಿ, ಮತ್ತೊಮ್ಮೆ ನೋಡ್ಕೊಳ್ಳಿ. ಕರ್ನಾಟಕ ಲೋಕಾಯುಕ್ತ ಇಲಾಖೆಯಲ್ಲಿ ಕೆಲಸ ಮಾಡುವಂತಹವರಿಗೆ ಸಹಾಯಕ ಆಯುಕ್ತರಿಗೆ ಆರುನೂರಿಂದ ಏಳ್ನೂರ ಐವತ್ತು ರೂಪಾಯಿ, ಸಹಾಯಕ ಆಯುಕ್ತರು ದರ್ಜೆಗಿಂತ ಸಮನಾದ ಹುದ್ದೆಯಲ್ಲಿ ಐನೂರರಿಂದ ಆರುನೂರ ಇಪ್ಪತ್ತೈದು ರೂಪಾಯಿ ಹೆಚ್ಚಳ ಆಗಿದೆ. ಆಪ್ತ ಸಹಾಯಕರು ಬಿ ದರ್ಜೆಯವರಿಗೆ ನಾನ್ನೂರರಿಂದ ಐನೂರು, ಸಿ ದರ್ಜೆಯವರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಹೆಚ್ಚಳ ಆಗಿದೆ. ಅದೇ ರೀತಿ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥ ಪೊಲೀಸ್ ಅಧೀಕ್ಷಕರಿಗೆ ನಾಲ್ಕು ಸಾವಿರದ ಎಂಟುನೂರರಿಂದ ಆರು ಸಾವಿರಕ್ಕೆ, ಡಿ ವೈ ಎಸ್ ಪಿ ಅವರಿಗೆ ನಾಲ್ಕು ಸಾವಿರದ ಇನ್ನೂರರಿಂದ ಐದು ಸಾವಿರದ ಇನ್ನೂರ ಐವತ್ತು, ಸಿ ಪಿ ಅವರಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಆಗಿದೆ. ಅದೇ ರೀತಿ ಲೀಸ್ಟನ್ನು ಹಾಕಿದ್ದೀನಿ. ಪೊಲೀಸ್ ಇಲಾಖೆಯ S S B, C O D, ಬೆರಳಚ್ಚು ಅವರಿಗೆ ಕೊಟ್ಟಂಥ ಈ ಹಿಂದೆ ಕೊಟ್ಟಂಥ ಏನು ವಿಶೇಷ ಭತ್ಯೆಗಳನ್ನು ರದ್ದುಪಡಿಸಲಾಗಿದೆ. ರದ್ದುಪಡಿಸಿರುವಂಥ ಲೀಸ್ಟನ್ನು ಇಲ್ಲಿ ಹಾಕಿದ್ದೀನಿ. ರಾಜ್ಯ ಗುಪ್ತವಾರ್ತೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ, ಪೊಲೀಸ್ ಅಧೀಕ್ಷಕರಿಗೆ ಈ ಹಿಂದೆ ಎಷ್ಟಿತ್ತು? ಮೂರು ಸಾವಿರ ಇತ್ತು, ಅದು ಮೂರು ಸಾವಿರದ ಏಳ್ನೂರ ಐವತ್ತು ಮಾಡಿದ್ದಾರೆ. ಡಿ ವೈ ಎಸ್ ಪಿ ಅವರಿಗೆ ಎರಡು ಸಾವಿರದ ಐನೂರರಿಂದ ಮೂರು ಸಾವಿರ ಚಿಲ್ಲರೆ ಮಾಡಿದ್ದಾರೆ. ಅದರ ಲೀಸ್ಟನ್ನು ಹಾಕಿದ್ದೀನಿ. ಭ್ರಷ್ಟಾಚಾರ ನಿಗ್ರಹ ದಳ ರದ್ದಾಗಿದೆ, ಹಾಗಾಗಿ ಅವರಿಗೆ ಕೊಟ್ಟಂಥ ಸೌಲಭ್ಯವನ್ನು ರದ್ದುಪಡಿಸಿ ಇದು ಮಾಡಿದೆ. ಅಪರಾಧ ತನಿಖಾ ದಳದಲ್ಲಿ ಏನು ಕೆಲಸ ಮಾಡುವಂಥ ಎಸ್ ಪಿ ಅವರಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಆಗಿದೆ. ಡಿ ವೈ ಎಸ್ ಪಿ ಅವರಿಗೆ ಎರಡು ಸಾವಿರದ ಐನೂರರಿಂದ ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಿ ಪಿ ಐ ಅವರಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ರಾಜ್ಯ ಗುಪ್ತ ವಾರ್ತೆ, ಬಾಂಬ್ ನಿಷ್ಕ್ರಿಯ ದಳ ಇಂಥವರಿಗೆ ಕೊಟ್ಟಂಥ ವಿಶೇಷ ಭತ್ಯೆಗಳನ್ನು ರದ್ದುಪಡಿಸಿ ಆದೇಶ ಮಾಡಿದೆ. ಪೊಲೀಸ್ ಇಲಾಖೆಯ ಸಂಶೋಧನಾ ಕೇಂದ್ರಗಳಲ್ಲಿ ಕೆಲಸ ಮಾಡುವಂಥವ್ರು, ಕಾಯಂ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಕೆಲಸ ಮಾಡೋರಿಗೆ ಈ ಹಿಂದೆ ಇದ್ದಂಥ ನಾಲ್ಕು ಸಾವಿರ ರೂಪಾಯಿಯನ್ನು ಬದಲಿಗೆ ತರಬೇತಿ ಭತ್ಯೆಯನ್ನು ನೀಡಲಾಗಿದೆ. ಕೆಲವೊಂದು ಹುದ್ದೆಗಳಿಗೆ ಕೊಟ್ಟಂಥ ಕಾನೂನು ವಿಭಾಗದಲ್ಲಿ ಕೊಟ್ಟಂಥ ವಿಶೇಷ ಭತ್ಯೆಗಳನ್ನು ಕೂಡ ಕಡಿಮೆ ಮಾಡಿದೆ, ಕಡಿಮೆ ಅಲ್ಲ, ರದ್ದುಪಡಿಸಿದೆ. ಹೆಚ್ಚು ಕಡಿಮೆ ಹೇಳಬೇಕು ಅಂದರೆ ಪ್ರೋಬ್ರಿಕ್ ಕಂಟ್ರೋಲಿಂಗ್ ಇಂಟೆಲಿಜೆನ್ಸಿ ಅವರಿಗೂ ಕೂಡ ಇದು ಮಾಡಿದೆ. ಕಂಪ್ಯೂಟರ್ ವಿಭಾಗದಲ್ಲಿ ಕೆಲಸ ಮಾಡೋರಿಗೂ ರದ್ದುಪಡಿಸಿದೆ. ರದ್ದುಪಡಿಸಿರುವಂಥ ವಿವರ ಪಟ್ಟಿಯನ್ನು ಇಲ್ಲಿ ಕೊಟ್ಟಿದ್ದೀನಿ. ಅದೇ ರೀತಿ ಮುಖ್ಯ ವರದಿಗಾರರು ಶೀಘ್ರ ಲಿಪಿಗಾರರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಶೀಘ್ರ ಲಿಪಿಗಾರರಿಗೆ ಕೊಟ್ಟಿದೆ. ಸರ್ಕಾರದ orchestra K S R P ತುಕಡಿಯವರಿಗೆ ಮುನ್ನೂರರಿಂದ ಆರುನೂರು ರೂಪಾಯಿ ಮಾಡಿದೆ ಬ್ಯಾಂಡ್ ಮಾಸ್ಟರಿಗೆ. ಸಹಾಯಕ ಬ್ಯಾಂಡ್ ಮಾಸ್ಟರಿಗೂ ಕೂಡ ಹೆಚ್ಚಳ ಆಗಿದೆ. ನಕ್ಸಲ್ ನಿಗ್ರಹ ದಳದಲ್ಲಿ ಕೆಲಸ ಮಾಡುವಂಥವರಿಗೆ ಮೊದಲು ಪೊಲೀಸ್ ಅಧೀಕ್ಷಕರಿಗೆ ಎಂಟು ಸಾವಿರ ಇತ್ತು, ಈಗ ಎಂಟು ಸಾವಿರದ ಎಂಟುನೂರು ರೂಪಾಯಿ ಮಾಡಿದೆ. ಪೊಲೀಸ್ ಉಪಾಧೀಕ್ಷಕರು, ಡಿ ವೈ ಎಸ್ ಪಿ ದರ್ಜೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಯಾವ್ಯಾವ ರೀತಿ ಹೆಚ್ಚಳ ಮಾಡಿದೆ ಅನ್ನೋದ್ರ ಬಗ್ಗೆ ಲಿಸ್ಟನ್ನು, ಸಂಪೂರ್ಣ ಲಿಸ್ಟ್ ಇದೆ, ತಾವು ಪ್ಲರ್ಜ್ ಮಾಡಿ ನೋಡ್ಬೋದು. ಅದೇ ರೀತಿ ಮುದ್ರಣ ಸಾಮಗ್ರಿ ಇಲಾಖೆಗಳಲ್ಲಿ ಕಾರಾಗೃಹ ಇಲಾಖೆಯ ಅಧಿಕಾರಿ ಸಿಬ್ಬಂದಿಯವರಿಗೂ ಕೂಡ ಸರ್ಕಾರ ವಿಶೇಷ ಭತ್ಯೆಗಳನ್ನು ಹೆಚ್ಚಳ ಮಾಡಿ ಮಾಡಿದೆ. ಇದು seventh pay commission report implement ಜೊತೆ ಇದು ಕೂಡ ಇಂಪ್ಲಿಮೆಂಟ್ ಆಗತ್ತೆ. ಯಾಕೆಂದರೆ ಸರ್ಕಾರ ಸೆವೆಂತ್ ಪೇ ಕಮಿಷನ್ನ ರೆಕಮೆಂಡೇಷನ್ನ ಯಥಾವತ್ತಾಗಿ ಸ್ವೀಕರಿಸಿರೋದ್ರಿಂದ ಇದು ಕೂಡ ಇಂಪ್ಲಿಮೆಂಟ್ ಆಗತ್ತೆ. ಸಂಪುಟ ಸಹಾಯಕರಿಗೆ ನಾನ್ನೂರು ರೂಪಾಯಿ ಇರೋದು ಐನೂರು ರೂಪಾಯಿಗೆ ಹೋಗಿದೆ. ಆಡಳಿತ ಸುಧಾರಣಾ ಇಲಾಖೆಯ ಅಧಿಕಾರಿ ಸಿಬ್ಬಂದಿಯವರು ಕೂಡ ಜಾಸ್ತಿ ಮಾಡಿದ್ದಾರೆ, ಅದನ್ನು ತಾವು ನೋಡ್ಕೊಬೋದು. ಅಧಿಕಾರಿಗಳಿಂದ ಸಿಬ್ಬಂದಿವರೆಗೆ ಎಲ್ಲ ಹುದ್ದೆಗಳಲ್ಲಿ ಇರೋರಿಗೆ ಜಾಸ್ತಿ ಮಾಡಿದೆ. ಅಧೀನ ಕಾರ್ಯದರ್ಶಿ ಅವರಿಗೆ ಐನೂರರಿಂದ ಆರುನೂರ ಇಪ್ಪತ್ತೈದು ರೂಪಾಯಿ, ಶಾಖಾಧಿಕಾರಿ ಅವರಿಗೆ ನಾನ್ನೂರರಿಂದ ಐನೂರು ರೂಪಾಯಿ.
ಹೆಚ್ಚಳ ಮಾಡಿದೆ. ಸಹಾಯಕರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಆಡಳಿತ ಸುಧಾರಣಾ ಇಲಾಖೆಯ ಆಯವ್ಯಯ ಇಲಾಖೆಯನ್ನು ಅಲ್ಲೂ ಮಾಡಿದೆ. ಆಡಳಿತ ಸುಧಾರಣಾ ಇಲಾಖೆಯ ಕಾರ್ಯಕಾರಿ ಸಿಬ್ಬಂದಿಗಳಿಗೂ ಕೂಡ ವಿಶೇಷ ಭತ್ಯೆಯನ್ನು ಹೆಚ್ಚಳ ಮಾಡಿ ಆದೇಶ ಮಾಡಿದೆ. ಅಪರ ಕಾರ್ಯದರ್ಶಿಯವರಿಗೆ, ಆರ್ಥಿಕ ಇಲಾಖೆ, ಗಣಕಕೋಶದ ಇಲಾಖೆಯವರಿಗೂ ಕೂಡ ವಿಶೇಷ ಭತ್ಯೆಯನ್ನು ಸರ್ಕಾರ ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಅದು ಶಿಫಾರಸು ಅಂದರೆ, ಆದೇಶ ಹೊರಡಿಸಿರೋದು ಅಂದರೆ, ಸೆವೆಂತ್ pay commission report ಇಂಪ್ಲಿಮೆಂಟನ್ನು ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂದರೆ ಅದು ಮಾಡೋ ಹಾಗೆ, ಅದೇನು ಇದಲ್ಲ. ಸರ್ಕಾರಿ ಅತಿ ಗೃ ಅತಿಥಿ ಗೃಹದಲ್ಲಿ ಕೆಲಸ ಮಾಡೋರಿಗೆ, ಪರಿಶಿಷ್ಟ ಜಾತಿ ಪಂಗಡದ ಇದರಲ್ಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಕೆಲಸ ಮಾಡೋರಿಗೆ ಮುನ್ನೂರರಿಂದ ಮುನ್ನೂರ ಎಪ್ಪತ್ತೈದು, ಅಧೀಕ್ಷಕರಿಗೆ, ಸಿಬ್ಬಂದಿಗಳಿಗೆ ಕೆಳಕಂಡಂತೆ ಇದೆ. ವಿಚಾರಣಾ ಆಯೋಗಗಳ ಸಮಿತಿಗಳಿಗೆ ಕೂಡ ಗ್ರೂಪ್ ಸಿ ಅವರಿಗೆ ಆರುನೂರರಿಂದ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಮಾಡಿದೆ. ಹೆಚ್ಚಳವಾದಂಥ ಪ್ರತಿಯೊಂದು ಮಾಹಿತಿಗಳನ್ನು ತಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ದಯವಿಟ್ಟು ಒಂದು ಹದಿನೈದು ನಿಮಿಷ ಫ್ರೀ ಮಾಡ್ಕೊಂಡು ಈ ವಿಡಿಯೋನ ನೋಡಿ, ನಿಮಗೆ ಎಷ್ಟು ಹೆಚ್ಚಳ ಆಗಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ಕೊಟ್ಟಂಥ ಹಾರ್ಡ್ಶಿಪ್ಪನ್ನು ಕೂಡ ಹೆಚ್ಚಳ ಮಾಡಿದೆ. ಪೊಲೀಸು ಕಾನ್ಸ್ಟೇಬಲ್ಗಳಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ಏಳ್ನೂರ ಐವತ್ತು, ಹೆಡ್ ಕಾನ್ಸ್ಟೇಬಲ್ಗಳಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು, ಸಹಾಯಕ ಎ ಎಸ್ ಐ ಅವರಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು, ಪಿ ಎಸ್ ಐ ಅವರಿಗೆ, ಸಿ ಪಿ ಐ ದರ್ಜೆ ಅಧಿಕಾರಿಗಳಿಗೆ ಇದು ಮಾಡಿದೆ. ಪಡಿತರ, ಉಚಿತ ಪಡಿತರ ನಾನ್ನೂರು ರೂಪಾಯಿ ಇರೋದನ್ನು ಐನೂರು ರೂಪಾಯಿಗೆ ಹೆಚ್ಚಳ ಮಾಡಿದೆ. ವಾರದ ರಜೆ ಅದು ಇನ್ನೂರು ರೂಪಾಯಿ ಇದ್ದಿದ್ದನ್ನ ಐನೂರು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಅದೇ ರೀತಿ ಫೈರ್ ಇಲಾಖೆಯಲ್ಲಿ, ಫೈರ್ ಆ್ಯಂಡ್ ಸೇಫ್ಟಿ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಅಧಿಕಾರಿ ಸಿಬ್ಬಂದಿಯವರಿಗೂ ಕೂಡ ಸರ್ಕಾರ ವಿಶೇಷ ಭತ್ಯೆಗಳನ್ನು ಹೆಚ್ಚಳ ಮಾಡಿ ಆದೇಶ ಮಾಡಿದೆ. ಈ ಎಲ್ಲ ಆದೇಶದವನ್ನು ಆಗಸ್ಟ್ ಒಂದರಿಂದ ಜಾರಿಯಾಗತ್ತೆ. ಅದನ್ನು ಉಪಯೋಗ ಪಡ್ಕೊಳ್ಳಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.